Hi, hello, welcome back to my YouTube channel Khushi daily vlogs. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ನಾನಿವತ್ತು ಒಂದು ಒಳ್ಳೆ ರೆಸಿಪಿಯಿಂದ ಬಂದಿದ್ದೀನಿ. ಅದೇನು ಅಂತ ಹೇಳಬೇಕಾ ನಿಮಗೆ? ಬನ್ನಿ ಫ್ರೆಂಡ್ಸ್, ಹೇಳ್ತೀನಿ. ನಾನಿಲ್ಲಿ ಇವತ್ತು ಬೀನ್ಸ್ ಪಲ್ಯನ ಮಾಡ್ತಾಯಿದ್ದೀನಿ. ಬೀನ್ಸ್ ಮತ್ತು ಹೂಕೋಸನ್ನ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ ನೋಡಿ. ಯಾಕೆಂದರೆ ನನಗೆ ಬೀನ್ಸು ಮತ್ತು ಹೂಕೋಸು ಇಬ್ಬರು ನನ್ನ ಮಕ್ಳಿಗೆ ಇಬ್ರಿಗೂ ಇಷ್ಟ. ಸೊ ಹಂಗಾಗಿ ಎರಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಇತ್ತು. ಸೊ ಹಂಗಾಗಿ ನಾನಿಲ್ಲಿ ಬೀನ್ಸ್ ಮತ್ತು ಹೂಕೋಸನ್ನ ಒಂದೇ ಒಂದು ಕುದಿ ಕುದಿಸ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಮೆತ್ತಗಾಗೋ ಥರ ಅಷ್ಟೇ, ತುಂಬ ಅಲ್ಲ. ತುಂಬ ಮೆತ್ತಗಾಗ್ಬಿಟ್ರೆ ಪಲ್ಯ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಟೇಸ್ಟ್ ಕೂಡ ಇರೋದಿಲ್ಲ ನೋಡಿ. ಒಂದು ಸ್ವಲ್ಪ ಕುದಿಸ್ಕೊಳ್ಳಿ ಸಾಕು. ಹಾಗೆ ನಾನಿಲ್ಲಿ ಎಣ್ಣೆನ ಕಾಯೋಕ್ಕಿಟ್ಕೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಿಮಗೆ ಕಡಲೆಬೇಳೆ ಏನಾದರೂ ಹಾಕಬೇಕು ಅನ್ನೋ ಹಾಗಿದ್ರೆ ಒಂದು ಬೌಲ್ ಕಡಲೆಬೇಳೆ ಹಾಕ್ಕೋಬೋದು ನೀವು. ಬಟಾಣಿ ಕಾಳು ಹಾಕ್ಕೋಬೋದು, ನೆನೆಸಿರ್ತಕ್ಕಂಥ ಬಟಾಣಿ ಕಾಳು ಇಲ್ಲ ಕಡಲೆಬೇಳೆ, ಇವೆರಡರಲ್ಲಿ ಯಾವುದಾದ್ರೂ ಹಾಕ್ಕೋಬೋದು. ನಮ್ಮ ಮನೇಲಿ ಇವೆರಡು ಹಾಕಿದ್ರೂ ಜಗಳನೇ ಮಾಡಿಬಿಡ್ತಾರೆ. ಸೊ ಹಂಗಾಗಿ ನಾನು ಹಾಕೋದೇ ಇಲ್ಲ ಫ್ರೆಂಡ್ಸ್. ನೆನೆಸಿದ ಕಾಳು ಹಾಕೋ ಹಂಗಿಲ್ಲ, ಹಸಿ ಬಟಾಣಿ ಹಾಕೋ ಹಂಗಿಲ್ಲ, ಅದು ಎಷ್ಟು ಹಾಕಿದೆಯಾ ಅಂತ ಬೈದಾಡ್ಬಿಡ್ತಾರೆ. ಸೊ ಹಾಗಾಗಿ ನಾನು ಹಾಕೋದೇ ಇಲ್ಲ. ಅದಕ್ಕೆ ನಾನು ಹೂಕೋಸು ಮತ್ತು ಬೀನ್ಸ್ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಟೊಮೊಟೊ ಮತ್ತು ಈರುಳ್ಳಿ ಏನು ಫ್ರೈ ಆಗ್ತಾಯಿದ್ದಾವೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಸಾಲ್ಟು ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಬೇಕಿದ್ದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ನಾನಿವತ್ತು ಬೆಲ್ಲ ಹಾಕಿಲ್ಲ, ಅದು ಬೀನ್ಸ್ ಅಲ್ವಾ, ಒಂದು ಸ್ವಲ್ಪ ಸ್ವೀಟಾಗಿರುತ್ತೆ ಮೊದಲೇ. ನಾನು ಇನ್ನು ಬೆಲ್ಲ ಹಾಕ್ಕೊಂಬಿಟ್ರೆ ಇನ್ನೂ ಸ್ವೀಟ್ ಆಗಿಬಿಡುತ್ತೆ. ಸೊ ಮನೇಲಿ ಊಟ ಮಾಡಲ್ಲ ಜಾಸ್ತಿ ಸ್ವೀಟ್ ಆದ್ರೂ. ಅದು ಪಲ್ಯ ಐಟಮಲ್ಲಿ ಜಾಸ್ತಿ ಸ್ವೀಟ್ ಆದರೂ ಊಟ ಮಾಡಲ್ಲ. ಸೊ ಹಾಗಾಗಿ ನಾನು ಇದು ಈ ಪಲ್ಯಕ್ಕೆ ಮಾತ್ರ ಬೆಲ್ಲ ಹಾಕ್ಕೊಂಡಿಲ್ಲ ನೋಡಿ. ಈಗ ನಾನು ಬೇಯಿಸಿಟ್ಕೊಂಡಿದ್ನಲ್ವ ಬೀನ್ಸ್ ಮತ್ತು ಹೂಕೋಸನ್ನ ಹಾಕಿ ಮತ್ತು ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಇದನ್ನು ಇವಾಗ ತುಂಬ ನೀರು ಹಾಕಿ ಏನು ಬೇಯಿಸ್ಕೋಬೇಡಿ, ಯಾಕೆಂದರೆ ನೀವು ಆಲ್ರೆಡಿ ಬಿಸಿನೀರಲ್ಲಿ ಬೇಯಿಸ್ಕೊಂಡಿರ್ತೀರಲ್ವ. ಚೆನ್ನಾಗಿ ನೀರನ್ನೆಲ್ಲ ಸೋಸ್ಬಿಟ್ಟು ಇಟ್ಕೊಳ್ಳಿ. ಹಾಗಾದರೆ ಪಲ್ಯ ಮಾತ್ರ ಮೆತ್ತ ಮೆತ್ತಗೆ ಆ ಥರ ಏನೂ ಆಗಲ್ಲ, ಒಂಥರ ಡ್ರೈ ಥರ ಆಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ಮಕ್ಕಳೆಲ್ಲ ನೀರು ನೀರಾಗಿದ್ಬಿಟ್ರೆ ಅವ್ರು ಊಟ ಮಾಡೋದಿಲ್ಲ, ಚಪಾತಿ ರೊಟ್ಟಿಗೆಲ್ಲ ಸರಿ ಹೋಗೋದಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಡ್ರೈ ಥರನೇ ಮಾಡ್ಕೋತೀನಿ ನೋಡಿ. ಇದನ್ನು ಒಂದು 5 ನಿಮಿಷ ಅಥವಾ ಒಂದು 6 ನಿಮಿಷ ಸ್ವಲ್ಪ ಫ್ರೈ ಆಗಕ್ಕೆ ಬಿಡಿ. ನಾವೇನು ಮಸಾಲ ಸಾಲ್ಟು ಏನು ಹಾಕಿರ್ತೀವಲ್ವ, ಸೊ ಎಲ್ಲ ಹೀರ್ಕೊಳ್ಳುತ್ತೆ ಅದು. ಬೀನ್ಸು ಹೂಕೋಸಲ್ಲಿ ಒಳಗಡೆ ಎಲ್ಲ ಸೇರಿಕೊಂಡ್ರೆ ಬಾಯಲ್ಲಿ ಹಾಗೆ ನೀರು ಬರ್ತಾ ಇರಬೇಕು ತಿಂತಾಯಿದ್ರೆ, ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಆಮೇಲೆ ನಾನು ಇದಕ್ಕೆ ಇನ್ನೊಂದು ಐಟಮ್ನ ಹಾಕೋತಾ ಇದ್ದೀನಿ. ನಿಮಗೆ ಒಣ ಕೊಬ್ಬರಿ ಪುಡಿ ಸಿಗುತ್ತೆ ಅಲ್ವಾ, ಸೊ ಅದನ್ನು ಹಾಕೋತಾ ಇದ್ದೀನಿ ನೋಡಿ. ನಿಮ್ಗೆ ಹೊರಗಡೆ ಎಲ್ಲ ಸಿಗುತ್ತೆ, ಅದನ್ನು ತಂದ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಅಥವಾ ಕೊಬ್ಬರಿ ತುರಿದ್ಬಿಟ್ಟು ಹಾಕ್ಕೋತೀನಿ, ಹಸಿ ಕೊಬ್ಬರಿ ಅಂದ್ರೂ ಓಕೆ. ನಮ್ಮ ಮನೇಲಿ ಕಾಯಿ ಇರಲಿಲ್ಲ, ನಾನು ಅದಕ್ಕೆ ಹಸಿ ಕೊಬ್ಬರಿನ ತುರ್ಕೊಂಡು ಹಾಕ್ಕೊಳ್ಳಿಲ್ಲ. ಕೊಬ್ಬರಿ ಪುಡಿ ಇತ್ತು, ಸೊ ನಾನು ಜಾಸ್ತಿ ಕೊಬ್ಬರಿ ಪುಡಿ ಯೂಸ್ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಈ ಥರ ಬೀನ್ಸ್ ಪಲ್ಯಕ್ಕೆ ಕೊಬ್ಬರಿ ಪುಡಿ ಹಾಕಿದರೆ ಅದು ಸಖತ್ ಇಷ್ಟ ನೋಡಿ, ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ.
ನೋಡಿದ್ರಲ್ಲ, ಒಳ್ಳೆ ಬಿಸಿ ಬಿಸಿಯಾಗಿರ್ತಕ್ಕಂಥ ಬೀನ್ಸ್ ಹೂಕೋಸು ಪಲ್ಯ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಒಂಥರ ಡ್ರೈ ಆಗಿದೆ, ಎಲ್ಲೂ ನೀರಿನ ಅಂಶ ಎಲ್ಲೆಲ್ಲೂ ಇಲ್ಲ ನೋಡಿ. ಸಖತ್ ಬೇಯಿಸಿದ್ದೀನಿ, ಚೆನ್ನಾಗಾಗಿದೆ. ಇದನ್ನು ಚಪಾತಿ ರೊಟ್ಟಿ ಜೊತೆ ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಈ ಥರ ಬೀನ್ಸ್ ಪಲ್ಯ ಯಾರಾದರೂ ಮಾಡಿದ್ರೆ ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ, ಓಕೆನಾ? ಓಕೆನಾ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.